Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು Bitcoin ಅಲ್ಲಿ ಒಂದು ಟ್ರೇಡ್ ಅನ್ನ ತಗೊಂಡಿದ್ದೆ. ಅರೌಂಡ್ ಟ್ವೆಂಟಿ ಫೈವ್ ಡಾಲರ್ ನಮಗೆ ಪ್ರಾಫಿಟ್ ರನ್ ಆಗ್ತಾ ಇದೆ. ಸೊ ಇದರ ಹಿಂದಿನ ಲಾಜಿಕ್ ಏನಿತ್ತು, ಯಾವ ರೀತಿ ಈ ಟ್ರೇಡ್ ನಾನು ಎಕ್ಸಿಕ್ಯೂಟ್ ಮಾಡಿದ್ದೇನೆ, ಹಾಗೆ ಏನಕ್ಕೆ Bitcoin ಇಷ್ಟೊಂದು ಅಪ್ ಟ್ರೆಂಡ್ ಅಲ್ಲಿ ಇದ್ರೂ ಕೂಡ ನಾನು Bitcoin ಅನ್ನ ಸೆಲ್ ಮಾಡಿದ್ದೇನೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಿದ್ದೇನೆ. ಸೊ Bitcoin ನ ಚಾರ್ಟ್ ಅನ್ನು ನಾವು ತರ್ಟಿ ಮಿನಿಟ್ಸ್ ಅಲ್ಲಿ ಗಮನಿಸೋದಾದ್ರೆ Bitcoin ಒಂದು ಸ್ಟ್ರಾಂಗ್ಲಿ ಒಂದು ಅಪ್ವರ್ಡ್ ಡೈರೆಕ್ಷನ್ ಮೊಮೆಂಟಮ್ ನಮಗೆ ಕೊಡ್ತಾ ಇತ್ತು. ಕಳೆದ ಆಲ್ಮೋಸ್ಟ್ ಒಂದು ಎರಡು ಮೂರು ದಿನದಿಂದ Bitcoin ಅಪ್ ಟ್ರೆಂಡ್ ಅಲ್ಲಿ ನಮಗೆ ಮೊಮೆಂಟಮ್ ನ ಕೊಡ್ತಾ ಇತ್ತು. ಆಲ್ಮೋಸ್ಟ್ ಎಲ್ಲ ಕಡೆ Bitcoin ನಮಗೆ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ನ ಕೊಡ್ತಾ ಇದೆ. Bitcoin ಮತ್ತೆ ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ಒಂದು ಲಕ್ಷ ಲೆವೆಲ್ ಅನ್ನ ರೀಚ್ ಆಗಬಹುದು ಅನ್ನೋ ನ್ಯೂಸ್ ಗಳು ನಮಗೆ ಕೇಳಿ ಬರ್ತಾ ಇದೆ. ಈ ರೀತಿ ನ್ಯೂಸ್ ಗಳು ಮಾರ್ಕೆಟ್ಗೆ ಒಂದು ಬಾರಿ ಹಿಟ್ ಆದಾಗ ಏನಾಗುತ್ತೆ ಅಂದ್ರೆ, ಯೂಶುವಲಿ ಹೊಸ ಟ್ರೇಡರ್ಗಳು ಅಥವಾ ಯಾರೆಲ್ಲ Bitcoin ಅನ್ನ ಟ್ರ್ಯಾಕೇ ಮಾಡ್ತಾ ಇರಲ್ಲ ಅವರು Bitcoin ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಒಂದು ಉತ್ತಮವಾದ ಪಾಯಿಂಟ್ ಅಲ್ಲಿ ದೊಡ್ಡ ಪ್ಲೇಯರ್ಸ್ ಯೂಶುವಲಿ ಅವರ ಪ್ರಾಫಿಟ್ ಅನ್ನು ಎಕ್ಸಿಟ್ ಆಗ್ಲಿಕ್ಕೆ ಶುರು ಮಾಡ್ತಾರೆ. ಆನಂತರ ಪ್ರೈಸ್ ಕೆಳಗಡೆ ಬಂದ್ಮೇಲೆ ಮತ್ತಷ್ಟು ಪೊಸಿಷನ್ ಗಳನ್ನ ಅವರು ಆಡ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಾರೆ. ಸೊ ಆ ಬೇಸ್ಡ್ ಆಗಿ ಈ ಟ್ರೇಡ್ ಅನ್ನು ನಾನು ತಗೊಂಡಿದೆ. ಈಗ around twenty eight dollar twenty seven dollar ನಮಗೆ ಪ್ರಾಫಿಟ್ ರನ್ ಆಗ್ತಾ ಇದೆ. ಸೊ ಈ ಒಂದು ಟ್ರೇಡ್ ಅನ್ನ ನಾನೀಗ ಎಕ್ಸಿಟ್ ಆಗಬೇಕು ಅಂತ ಇದ್ದೇನೆ. Around twenty seven twenty nine thirty dollar ನಮಗೆ ಸಮಥಿಂಗ್ ರನ್ ಆಗ್ತಾ ಇದೆ. ಹಾಗೆ ಪ್ರೈಸ್ ಒಂದು ಸ್ವಲ್ಪ ಇಲ್ಲಿ ಚಾರ್ಟ್ ಅಲ್ಲಿ ಹೋಲ್ಡ್ ಆಗ್ತಾ ಇರೋದು ಕೂಡ ಕಾಣಲಿಕ್ಕೆ ಸಿಗ್ತಾ ಇದೆ. Around three forty five dollar ನಿಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗಬಹುದು. On an average three hundred dollar ಅಲ್ಲಿ ಅರೌಂಡ್ ತರ್ಟಿ ಡಾಲರ್ ಪ್ರಾಫಿಟ್ ಅನ್ನ ನಾನು ಇಲ್ಲಿ ಮಾಡಿದ್ದೇನೆ. Almost like ten percent return ಏನಿದೆಯಲ್ಲ ನಮ್ಮ ಕ್ಯಾಪಿಟಲ್ ಮೇಲೆ ಆಲ್ರೆಡಿ ಸಿಕ್ಕಿದೆ. ಈಗ ಕ್ರಿಪ್ಟೋದಲ್ಲಿ ಆಗಿರ್ಬೋದು, ಫೋರೆಕ್ಸ್ ಅಲ್ಲಿ ಆಗಿರ್ಬೋದು, ಒಂದು ಟೆನ್ ಪರ್ಸೆಂಟ್ ಪ್ರಾಫಿಟ್ ಏನಿದೆಯಲ್ಲ ತುಂಬಾನೇ ಉತ್ತಮವಾದ ಪ್ರಾಫಿಟ್ ಆಗಿರುತ್ತೆ. ಬಟ್ ಇದಕ್ಕೆ ಹೋಲ್ ಕ್ಯಾಪಿಟಲ್ ಅನ್ನ ನಾನಿಲ್ಲಿ ಇನ್ವೆಸ್ಟ್ ಮಾಡಿಲ್ಲ. ಅಂದ್ರೆ three forty five dollar capital ಅನ್ನು ಇನ್ವೆಸ್ಟ್ ಮಾಡಿಲ್ಲ. ಇದಕ್ಕೆ ತುಂಬಾನೇ ಕಮ್ಮಿ ಕ್ಯಾಪಿಟಲ್ ಅನ್ನ ಆಕ್ಚುಲಿ ಇನ್ವೆಸ್ಟ್ ಮಾಡಿದ್ದೇನೆ. ಸೊ ಅದನ್ನು ಕೂಡ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಬಟ್ ಅದಕ್ಕಿಂತ ಮುಂಚೆ ಈ ಪೊಸಿಷನ್ ಅನ್ನ ನಾವು ಎಕ್ಸಿಟ್ ಆಗೋಣ. ಸ್ವಲ್ಪ ಹೋಲ್ಡ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. Bitcoin ನ ಚಾರ್ಟ್ ಅನ್ನು ಒಂದು ಬಾರಿ ನಾವು ಗಮನಿಸಿದ್ರೆ ಫೈವ್ ಮಿನಿಟ್ಸ್ ಅಲ್ಲಿ ಇನ್ನಷ್ಟು ಕೆಳಗಡೆ ಬರೋ ಸಾಧ್ಯತೆ ಇದೆ. But almost ten percent profit ನಮಗೆ ಆಗಿರೋದ್ರಿಂದ ಹಾಗೆ ಸ್ವಲ್ಪ ಹೋಲ್ಡ್ ಆಗ್ತಾ ಇರೋದ್ರಿಂದ ಬೆಟರ್ ಇದನ್ನ ನಾವು ಎಕ್ಸಿಟ್ ಆಗಬೇಕಾಗುತ್ತೆ. ಸೊ ಡೆಲ್ಟಾ ಎಕ್ಸ್ಚೇಂಜ್ ಅಲ್ಲಿ ಎಕ್ಸಿಟ್ ಆಗೋದು ಕೂಡ ತುಂಬಾನೇ ಈಸಿ. ಇಲ್ಲಿ ನಿಮಗೆ ಎಂಡ್ ಅಲ್ಲಿ ಕ್ರಾಸ್ ಮಾರ್ಕ್ ಏನ್ ಕಾಣಲಿಕ್ಕೆ ಸಿಗ್ತಾ ಇದೆಯಲ್ಲ, ಇದನ್ನ ನೀವು ಕ್ಲಿಕ್ ಮಾಡಿದ್ರೆ ಆನಂತರ ನಿಮ್ಗೆ ಇಲ್ಲಿ ಕನ್ಫರ್ಮ್ ಅಂತ ಪೇಜ್ ಕಾಣಲಿಕ್ಕೆ ಸಿಗುತ್ತೆ. ಎಷ್ಟು ಪ್ರಾಫಿಟ್ ರನ್ ಆಗ್ತದೆ ಎಲ್ಲವೂ ಕೂಡ ಇಲ್ಲಿ ನಿಮ್ಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಈ ಕನ್ಫರ್ಮ್ ಬಟನ್ ಅನ್ನ ನೀವು ಕ್ಲಿಕ್ ಮಾಡಿದ್ರೆ ಆಯ್ತು. ಸೊ ನಮ್ಗೆ ಇಲ್ಲಿ ಪೊಸಿಷನ್ ಏನಿದೆಯಲ್ಲ ಕ್ಲೋಸ್ ಆಗುತ್ತೆ. ಸೊ ಕನ್ಫರ್ಮ್ ಅಂತ ನಾನು ಕ್ಲಿಕ್ ಮಾಡಿದ್ದೇನೆ. ಅರೌಂಡ್ ಟ್ವೆಂಟಿ ಏಟ್ ಡಾಲರ್ ನಮಗೆ ಪ್ರಾಫಿಟ್ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. Bitcoin ಇನ್ನಷ್ಟು ಕೆಳಗಡೆ ನಮಗೆ ಮೊಮೆಂಟಮ್ ನ ಕೊಡಬಹುದು. ಬಟ್ ಸ್ವಲ್ಪ ಹೋಲ್ಡ್ ಆಗ್ತಾ ಇರೋದ್ರಿಂದ ನಾನು ಇಲ್ಲಿ ಎಕ್ಸಿಟ್ ನ ಕಾಣ್ತೇನೆ. ಆನಂತರ if in case ಮತ್ತೆ ಏನಾದರೂ ಅಪರ್ಚುನಿಟಿ ಸಿಕ್ಕಿದ್ರೆ Bitcoin ಅಲ್ಲಿ ನಾವು ಎಂಟ್ರಿನ ಪಡಿಬಹುದು. ಸೊ ಇದರ ಹಿಂದಿನ ಲಾಜಿಕ್ ಏನು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಿಮ್ಗೆಲ್ಲ ಗೊತ್ತಿರುವಂತೆ ಒಂದು ಬಾರಿ ಮಾರ್ಕೆಟ್ ಅಲ್ಲಿ ಏನಾದರೂ ನ್ಯೂಸ್ ಬಂತು, Bitcoin ಈ ರೀತಿ ಅಪ್ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ಕೊಡ್ತಾ ಇದೆ, ಈ ರೀತಿ ಏನಾದರೂ ನ್ಯೂಸ್ ಬಂತು ಅಂದ್ರೆ ಎಲ್ಲಾ ರಿಟೇಲ್ ಟ್ರೇಡರ್ಸ್ ಗಳು ಅಲ್ಲಿ ಎಂಟ್ರಿ ಪಡಲಿಕ್ಕೆ ಪ್ಲಾನ್ ನ ಮಾಡ್ತಾರೆ. ಸೊ ಇಲ್ಲಿ Bitcoin ಅನ್ನು ನಾವು ಗಮನಿಸಿದ್ರೆ Bitcoin strongly upside trend ಅಲ್ಲಿ ಮೊಮೆಂಟಮ್ ನ ಕೊಡ್ತಾ ಇತ್ತು. ಇದು ತರ್ಟಿ ಮಿನಿಟ್ಸ್ ಇದು ಟೈಮ್ ಫ್ರೇಮ್ ಆಗುತ್ತೆ. ಆ ನಂತರ ಪ್ರೈಸ್ ನಮಗೆ ಕೆಳಗಡೆ ಬರುತ್ತೆ. ಕೆಳಗಡೆ ಬಂದ್ಮೇಲೆ ಇದೊಂದು ಪುಲ್ ಬ್ಯಾಕ್ ರೀತಿ, ಅಂದ್ರೆ ಬೈ ಆನ್ ಡಿಪ್ ಈ ರೀತಿ ನೀವು ಕನ್ಸಿಡರ್ ಮಾಡಬಹುದು. ಸ್ವಲ್ಪ ಜನ ಇಲ್ಲಿ ಬೈ ಮಾಡ್ತಾರೆ. ಬೈ ಮಾಡಿದ್ಮೇಲೆ ಪ್ರೈಸ್ ಏನ್ ಮಾಡಬೇಕಾಗಿತ್ತು, ಈ ಲಾಸ್ಟ್ ಹೈ ಅನ್ನ ಬ್ರೇಕ್ ಆಗಿ ನಮಗೆ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ನ ಕೊಡಬೇಕಾಗಿತ್ತು. ಬಟ್ ಪ್ರೈಸ್ ಏನ್ ಮಾಡುತ್ತೆ, ಪ್ರೈಸ್ ಇಲ್ಲಿ ಅಪ್ಸೈಡ್ ಮೊಮೆಂಟಮ್ ನ ಕೊಟ್ಟು ರಿವರ್ಸಲ್ ನ ಇಲ್ಲಿ ಕೊಡುತ್ತೆ. ಯಾರೆಲ್ಲ ಇಲ್ಲಿ ಬೈ ಆನ್ ಡಿಪ್ ಮಾಡಿದರೆ ಅವರ ಎಸ್ ಎಲ್ ನ ಫಸ್ಟ್ ಗೆ ತಗೊಳುತ್ತೆ. ಈಗ ಇಲ್ಲಿಂದ ನೀವು ನೋಡೋದಾದ್ರೂ ಕೂಡ ಸ್ಟ್ರಾಂಗ್ಲಿ ಒಂದು ಬೈಯಿಂಗ್ ಮೊಮೆಂಟಮ್ ಕಾಣಲಿಕ್ಕೆ ಸಿಗ್ತಾ ಇದೆ. ಲಾಸ್ಟ್ ಸ್ವಿಂಗ್ ಕ್ರಿಯೇಟ್ ಆಗುತ್ತೆ, ಬೈ ಆನ್ ಡಿಪ್ ಬ್ರೇಕ್ಔಟ್, ಮತ್ತೆ ಪ್ರೈಸ್ ಕೆಳಗಡೆ ಬರುತ್ತೆ, ಬೈ ಆನ್ ಡಿಪ್ ಸ್ವಲ್ಪ ಕೆಳಗಡೆ ಬರುತ್ತೆ, ಮತ್ತೆ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ನ ನಮಗೆ ಕೊಡುತ್ತೆ. ಸೊ ಪ್ರತಿ ಬಾರಿ ನೀವು ನೋಡೋದಾದ್ರೆ ಲಾಸ್ಟ್ ಸ್ವಿಂಗ್ ಎಲ್ಲೂ ಕೂಡ ಬ್ರೇಕ್ ಆಗ್ತಾ ಇರಲಿಲ್ಲ, ಬಟ್ ಈ ಬಾರಿ ನಮಗೆ ಪ್ರೈಸ್ ಅಲ್ಲಿ ಲಾಸ್ಟ್ ಸ್ವಿಂಗ್ ಬ್ರೇಕ್ ಆಗಿರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಆ ಬೇಸ್ಡ್ ಆಗಿ ನಾನು ಇಲ್ಲಿ ಪೊಸಿಷನ್ ಕ್ರಿಯೇಟ್ ಮಾಡ್ತೇನೆ. ಸಮಯ ಈ ಪಾಯಿಂಟ್ ಅಲ್ಲಿ ನಾನು ಪೊಸಿಷನ್ ಕ್ರಿಯೇಟ್ ಮಾಡ್ತೇನೆ. Near about one is to two target ನಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ತುಂಬಾನೇ ಉತ್ತಮವಾದ ಪ್ರಾಫಿಟ್ ನಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಪೊಸಿಷನ್ ಅನ್ನು ನಾನು ಎಕ್ಸಿಟ್ ಆಗಿದ್ದೇನೆ. ಸೊ ಇಲ್ಲಿಂದ ಮತ್ತೆ ಇದರ ಲೋ ಎಲ್ಲ ಬ್ರೇಕ್ ಆದಾಗ ಮತ್ತೆ ಬಿಟ್ಕಾಯಿನ್ ನಮಗೆ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ಬೋದು. ಆಗ ಬೇಕಿದ್ರೆ ನಾನು ಮತ್ತೆ ಎಂಟ್ರಿನ ಪಡಲಿಕ್ಕೆ ಇಲ್ಲಿ ಪ್ಲಾನ್ ನ ಮಾಡ್ತೇನೆ. ಸೊ ಈ ರೀತಿ ನಾನು ಬಿಟ್ಕಾಯಿನ್ ಅಲ್ಲಿ ಇವತ್ತು ಟ್ರೇಡ್ ನ ತಗೊಂಡಿದ್ದೆ. ಜಸ್ಟ್ ಸೈಕಾಲಜಿ ಬೇಸ್ಡ್ ಆಗಿರೋ ಒಂದು ಟ್ರೇಡ್. ಎಲ್ಲರೂ ಕೂಡ ಈಗ ಎಂಟ್ರಿನ ಪಡಿತಾರೆ, ಬಿಟ್ಕಾಯಿನ್ ಮೇಲ್ಗಡೆ ಹೋಗ್ತಾ ಇದೆ ಅಂತ. ಸೊ ಆ ಪಾಯಿಂಟ್ ಅಲ್ಲಿ ಎಲ್ಲರನ್ನು ಕೂಡ ಟ್ರ್ಯಾಪ್ ಮಾಡ್ಲಿಕ್ಕೆ ಪ್ರೈಸ್ ಒಂದು ಸ್ವಲ್ಪ ಕೆಳಗಡೆ ಬರಬೇಕಾಗುತ್ತೆ. ಸೊ ಆ ಬೇಸ್ಡ್ ಆಗಿ ಈ ಟ್ರೇಡ್ ಅನ್ನು ನಾನು ಇಲ್ಲಿ ತಗೊಂಡಿದ್ದೆ. ಬಿಟ್ಕಾಯಿನ್ ಅಲ್ಲಿ ನಿಮಗೆ ಲೀಗಲಿ ಟ್ರೇಡ್ ನ ಮಾಡಬೇಕು, ಎಫ್ ಅಂಡ್ ಟ್ರೇಡಿಂಗ್ ನ ಮಾಡಬೇಕು, ಹಾಗೆ ಫ್ಯೂಚರ್ಸ್ ಟ್ರೇಡಿಂಗ್ ನ ನೀವು ಮಾಡಬೇಕು ಅಂದ್ರೆ ಬೆಸ್ಟ್ ಪ್ಲಾಟ್ಫಾರ್ಮ್ ಯಾವುದು ಅಂದ್ರೆ ಡೆಲ್ಟಾ ಎಕ್ಸ್ಚೇಂಜ್. ಡೆಲ್ಟಾ ಎಕ್ಸ್ಚೇಂಜ್ ಅಲ್ಲಿ ನೀವು ಬಿಟ್ಕಾಯಿನ್, ಇಥೇರಿಯಂ ಹಾಗೆ ಈ ರೀತಿ ಕ್ರಿಪ್ಟೋ ಕರೆನ್ಸಿಗಳಲ್ಲಿ ನೀವು ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಟ್ರೇಡಿಂಗ್ ಅನ್ನ ಮಾಡಬಹುದು. If in case ನೀವೇನಾದ್ರೂ ಸ್ಪಾಟ್ ಅಲ್ಲಿ ಟ್ರೇಡ್ ಮಾಡಿ ಸ್ವಿಂಗ್ ಟ್ರೇಡಿಂಗ್ ಆ ರೀತಿ ನೀವು ಮಾಡಬೇಕು ಅಂತ ಇದ್ರೂ ಕೂಡ ನಿಮಗೆ ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಲೆಜಿಟ್ ಆಗಿ ಟ್ರೇಡ್ ಮಾಡಬಹುದು ಅನ್ನೋದನ್ನ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಇದ್ರೆ ಡೆಲ್ಟಾ ಎಕ್ಸ್ಚೇಂಜ್ ಒಂದು ಉತ್ತಮವಾದ ಆಪ್ಷನ್ ಆಗಿರುತ್ತೆ. ನಿಮಗೆ ಸ್ಪಾಟ್ ಅಲ್ಲಿ ಬೈ ಮಾಡ್ಲಿಕ್ಕಿಲ್ಲ ಅಂದ್ರೆ ಫ್ಯೂಚರ್ಸ್ ಅಲ್ಲಿ ನೀವು ಸೆಲ್ ಮಾಡಬಹುದು, ಬೈ ಮಾಡಬಹುದು. ಸೊ that ನಿಮಗೆ ಲೆವರೇಜ್ ಕೂಡ ಸಿಗುತ್ತೆ, ಕಮ್ಮಿ ಕ್ಯಾಪಿಟಲ್ ಅಲ್ಲಿ ಆ ಟ್ರೇಡ್ ಅನ್ನು ನೀವು ತಗೊಳ್ಬಹುದು. ಸೊ ಈಗ ಈ ಒಂದು ಟ್ರೇಡ್ಗೆ ಪಾಯಿಂಟ್ ಜೀರೋ ಫೈವ್ ಲಾಟ್ ಅನ್ನು ನಾನು ಇಲ್ಲಿ ತಗೊಂಡಿದ್ದೆ. ಸೊ ಈ ಒಂದು ಟ್ರೇಡ್ಗೆ ನನಗೆ ಎಷ್ಟು ಕ್ಯಾಪಿಟಲ್ ಬೇಕಾಯಿತು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಏನ್ ಪ್ರಾಫಿಟ್ ಆಗಿದೆ ಅದನ್ನು ನಾವು ಇಂಡಿಯನ್ ಮನಿಗೆ ಕನ್ವರ್ಟ್ ಮಾಡಿದಾಗ ಎಷ್ಟು ಪ್ರಾಫಿಟ್ ಆಗಿದೆ ಅನ್ನೋದನ್ನ ನಾನು ನಿಮಗೆ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಲ್ಲಿ ನೀವು ಫ್ಯೂಚರ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಡೆಲ್ಟಾ ಎಕ್ಸ್ಚೇಂಜ್ ಟಾಪ್ ಅಲ್ಲಿ ಮಾರ್ಕೆಟ್ ಫ್ಯೂಚರ್ಸ್ ಎಲ್ಲ ಕಾಣಲಿಕ್ಕೆ ಸಿಗ್ತಾ ಇದೆ. ಫ್ಯೂಚರ್ಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಸೈಡ್ ಅಲ್ಲಿ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಬೈ ಮಾಡ್ಬೇಕಾ ಸೆಲ್ ಮಾಡ್ಬೇಕಂತ ಚೂಸ್ ಮಾಡ್ಬೇಕು. ನಾನು ಸೆಲ್ ಮಾಡಿದ್ದೆ ಆಕ್ಚುಲಿ. ಸೊ ಹಾಗಾಗಿ ಆ ರೀತಿ ನಾನು ಸೆಲ್ ಅಂತ ಚೂಸ್ ಮಾಡಿದೆ. So point zero five lot ಅನ್ನು ನಾನು ಬೈ ಮಾಡಿರೋದು. ಸೊ ನನಗೆ ಬೇಕಾಗಿದ್ದ ಕ್ಯಾಪಿಟಲ್ ಎಷ್ಟು ಅಂದ್ರೆ ತರ್ಟಿ ಟೂ ಡಾಲರ್ ನನಗೆ ಬೇಕಾಗಿತ್ತು. ನಾನು ಮಾಡಿರೋ profit around twenty seven twenty eight dollar profit ನಾನು ಮಾಡಿದೆ. ಆಲ್ಮೋಸ್ಟ್ ತರ್ಟಿ ಡಾಲರ್ ನಮಗೆ ಇಲ್ಲಿ ಮಾರ್ಜಿನ್ ಕೂಡ ಟಚ್ ಆಗಿತ್ತು. ಈಗ ಇದನ್ನ ಇಂಡಿಯನ್ ಮನಿಗೆ ನಾವು ಕನ್ವರ್ಟ್ ಮಾಡೋದಾದ್ರೆ thirty dollar into eighty on an average ನಾವು ಮಾಡೋದಾದ್ರೆ ಎಷ್ಟು ಬರುತ್ತೆ ಅನ್ನೋದನ್ನ ನಾವು ಕ್ಯಾಲ್ಕುಲೇಟ್ ಮಾಡೋಣ. ಸೊ if in case ನೀವೇನಾದ್ರೂ ಕ್ಯಾಲ್ಕುಲೇಟ್ ಮಾಡಿದ್ರೆ ತರ್ಟಿ ಟೂ ಡಾಲರ್ ಅಂದ್ರೆ ಇಂಡಿಯನ್ ಕರೆನ್ಸಿಗೆ ನಾವು ಕನ್ವರ್ಟ್ ಮಾಡಿದಾಗ ಏಯ್ಟಿ ರುಪೀಸ್ ಡಾಲರ್ ಪ್ರೈಸ್ ಅಂತ ನಾವು ತಗೊಂಡ್ರು ಕೂಡ around two thousand five hundred rupees ನಾನು ಇನ್ವೆಸ್ಟ್ ಮಾಡಿದ್ದೆ. ಅಂಡ್ ಈ ಟ್ರೇಡ್ ಅಲ್ಲಿ ನಾನು ಪ್ರಾಫಿಟ್ ಮಾಡಿರೋದು ಅರೌಂಡ್ ಟ್ವೆಂಟಿ ಸೆವೆನ್ ಅಥವಾ ಟ್ವೆಂಟಿ ಏಟ್ ಡಾಲರ್. ಈವನ್ ನಾವು ಟ್ವೆಂಟಿ ಸೆವೆನ್ ಅಂತ ಕನ್ಸಿಡರ್ ಮಾಡಿದ್ರು ಕೂಡ more than two thousand rupees profit ಅನ್ನು ಈ ಟ್ರೇಡ್ ಅಲ್ಲಿ ನಾನು ಬುಕ್ ಮಾಡಿದ್ದೇನೆ. ಸೊ ಡೆಲ್ಟಾ ಎಕ್ಸ್ಚೇಂಜ್ ಅಲ್ಲಿ ನಿಮಗೆ ಟ್ರೇಡ್ ಮಾಡ್ಲಿಕ್ಕೆ ಒಂದು ಬೆನಿಫಿಟ್ ಏನು ಅಂದ್ರೆ ನಿಮಗೆ ಲೆವರೇಜ್ ಸಿಗುತ್ತೆ, ಕಮ್ಮಿ ಕ್ಯಾಪಿಟಲ್ ಅಲ್ಲಿ ನೀವು ಟ್ರೇಡ್ ನ ಮಾಡಬಹುದು, ಪ್ಲಸ್ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಆಗಿರುತ್ತೆ, ಎಫ್ ಐ you registered ಆಗಿರೋ ಒಂದು ಪ್ಲಾಟ್ಫಾರ್ಮ್ ಆಗಿರುತ್ತೆ ಡೆಲ್ಟಾ ಎಕ್ಸ್ಚೇಂಜ್ ಕ್ರಿಪ್ಟೋ ಕರೆನ್ಸಿನ ಟ್ರೇಡ್ ಮಾಡ್ಲಿಕ್ಕೆ. ಅಂದ್ರೆ ಗವರ್ಮೆಂಟ್ ಥ್ರೂ ಲೀಗಲಿ ರಿಜಿಸ್ಟರ್ ಆಗಿರೋ ಒಂದು ಪ್ಲಾಟ್ಫಾರ್ಮ್. ಹಾಗೆ ಟ್ಯಾಕ್ಸಸ್ ಎಲ್ಲ ನಿಮಗೆ ಇದರಲ್ಲಿ ಬೆನಿಫಿಟ್ ಸಿಗುತ್ತೆ. ಇನ್ ಕ್ರಿಪ್ಟೋ ನೀವು ಸ್ಪಾಟ್ ಅಲ್ಲಿ ಟ್ರೇಡ್ ಮಾಡುವಾಗ ತರ್ಟಿ ಪರ್ಸೆಂಟ್ ಡೈರೆಕ್ಟ್ ಟ್ಯಾಕ್ಸಸ್ ಏನ್ ಪೇ ಮಾಡ್ಬೇಕು ನೀವು, ಅದೆಲ್ಲವೂ ಕೂಡ ಇದರಲ್ಲಿ ನಿಮಗೆ ಸಿಗಲ್ಲ. ಟ್ಯಾಕ್ಸಸ್ ಕೂಡ ನಿಮಗೆ ಕಂಪ್ಲೀಟ್ಲಿ ಕಮ್ಮಿ ಆಗುತ್ತೆ ಫ್ಯೂಚರ್ಸ್ ಅಲ್ಲಿ ನೀವು ಡೆಲ್ಟಾ ಎಕ್ಸ್ಚೇಂಜ್ ಥ್ರೂ ಟ್ರೇಡ್ ನ ಮಾಡಿದಾಗ. ಸೊ ಈ ಎಲ್ಲ ಬೆನಿಫಿಟ್ಗಳು ನಮಗೆ ಕಾಣಲಿಕ್ಕೆ ಸಿಗುತ್ತೆ. If in case ನಿಮಗೆ ಡೆಲ್ಟಾ ಎಕ್ಸ್ಚೇಂಜ್ ಅಲ್ಲಿ ಅಕೌಂಟ್ ಅನ್ನು ಓಪನ್ ಮಾಡಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇರುತ್ತೆ, ಅದರ ಮೂಲಕ ನೀವು ಅಕೌಂಟ್ ಅನ್ನು ಓಪನ್ ಮಾಡಬಹುದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week ahead.